ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ ಒಂದು ಅಪ್ಡೇಟ್ ಇದೆ. ಅಂದರೆ ಅಪ್ಕಮಿಂಗ್ ಟೀಚರ್ ರಿಕ್ರೂಟ್ಮೆಂಟನ್ನು ಸೊ ಹೇಗಾದರೂ ಮಾಡಲಿ ಮಾಡಲೇಬೇಕು ಅಂತಕ್ಕಂಥ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಂಬಂಧಪಟ್ಟಂಥ ಕನ್ಸರ್ನ್ ಮಿನಿಸ್ಟರ್ ಆಗಿರ್ಬೋದು, ಸ್ಟೇಟ್ ಸಿ ಎಂ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ ಅಂತ ಒಂದು ಟೀಚರ್ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ ಒಂದು ಮಾಹಿತಿ ಇದು. ಸೊ ಇವತ್ತಿನ ಸಂಯುಕ್ತ ಕರ್ನಾಟಕ ದಿನಪತ್ರಿಕೆಯ ದಿನಪತ್ರಿಕೆಯ ಕಲಬುರಗಿ ವಿಭಾಗ ಇದೆ, ಕಲಬುರಗಿ ಡಿವಿಷನು, ಅಲ್ಲಿಂದ ಬಂದಿರತಕ್ಕಂಥ ಒಂದು ಅಪ್ಡೇಟ್ ಇದು. ನೋಡಿ, ವೆರಿ ಫಸ್ಟ್ ಹೆಡ್ಡಿಂಗಲ್ಲೇ ಮೆನ್ಷನ್ ಮಾಡಿದರೆ ಹದಿನೇಳು ಸಾವಿರ ಶಿಕ್ಷಕರ ಭರ್ತಿಗೆ ಸಿ ಎಂ ಜೊತೆ ಚರ್ಚೆ ಅಂತ. ಸೊ ಯಾವ ಒಂದು ವಿಭಾಗಕ್ಕೆ ಸಂಬಂಧಪಟ್ಟಿದ್ದು ಇದು? ಸೆವೆಂಟೀನ್ ತೌಸಂಡ್ ಆಫ್ ಟೀಚರ್ ರಿಕ್ರೂಟ್ಮೆಂಟ್ಗೆ ನಾವು ಸಿ ಎಂ ಜೊತೆ ಡಿಸ್ಕಸ್ ಮಾಡ್ತೀವಿ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಸೊ ನೋಡೋಣ ಒಂದೊಂದೇ ಈಗ ಏನೆಲ್ಲ ಇದೆ ವಿಷಯಗಳು ಇದಕ್ಕೆ ಸಂಬಂಧಪಟ್ಟ ಹಾಗೆ. ನೋಡಿ, ಇಲ್ಲಿಂದ ಸ್ಟಾರ್ಟ್ ಮಾಡೋಣ ಈಗ. ನೋಡಿ, ಇಲ್ಲಿ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಶಿಕ್ಷಕರ ಸಮಸ್ಯೆ ಶಾಶ್ವತ ಪರಿಹಾರಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಜೊತೆ ಚರ್ಚಿಸಿ ಹದಿನೇಳು ಸಾವಿರ ಖಾಲಿ ಹುದ್ದೆಗಳ ಭರ್ತಿಗೆ ಒತ್ತಡ ತರುವುದಾಗಿ K K R D B ಅಧ್ಯಕ್ಷ ಡಾಕ್ಟರ್ ಅಜಯ್ ಸಿಂಗ್ ಹೇಳಿದ್ದಾರೆ ಅಂತ. ನೋಡಿ, ಈಗ ಪ್ರತಿ ವರ್ಷ ಕೂಡ ಅಕಾಡೆಮಿಕ್ ಇಯರ್ ಸ್ಟಾರ್ಟ್ ಆಯಿತು ಅಂದರೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಂತೂ ಶಿಕ್ಷಕರ ಸಮಸ್ಯೆ ಸರ್ವೇ ಸಾಮಾನ್ಯವಾಗಿ ಕಾಡ್ತಾ ಇರುತ್ತೆ ಯಾವಾಗಲೂ. ಅಲ್ಲ, ಅದಕ್ಕಂತೂ ಆ ಭಾಗದಲ್ಲಂತೂ ಮುಕ್ತಿನೇ ಇಲ್ಲ ಅಲ್ಲಿಗೆ. ಪ್ರೈಮರಿ ಟೀಚರ್ಸ್ಗಂತೂ ಲಾಟ್ ಆಫ್ ಟೀಚರ್ ವೇಕೆಂಟ್ ಇದೆ ಅಲ್ಲಿ. ತುಂಬ ಜನ ಪ್ರತಿ ಟೈಮ್ ಕೂಡ ಕಾಲ್ಫರ್ ಆದಾಗಲೂ ಔಟ್ ಆಫ್ ಡಿಸ್ಟ್ರಿಕ್ಟ್ ಎಕ್ಸಾಮ್ ಬರೀತಾರೆ. ಅಂದರೆ ನಂಬರ್ ಆಫ್ ಪೋಸ್ಟ್ ಎಲ್ಲ ಜಾಸ್ತಿ ಇರುತ್ತೆ ಹಾಗೆ ಹೀಗೆ ಅಂತಂದರೆ ಸೊ ಅಂದ್ಕೊಂಡಷ್ಟು ಪ್ರಮಾಣದಲ್ಲಿ ಅಲ್ಲಿ ರಿಕ್ರೂಟ್ಮೆಂಟ್ ಆಗ್ತಾ ಇಲ್ಲ. ಆಮೇಲೆ ಎಲ್ಲದಕ್ಕಿಂತ ಮುಖ್ಯವಾಗಿ ಕಾಲಕ್ಕೆ ಕಾಲಕ್ಕೆ ರಿಕ್ರೂಟ್ಮೆಂಟ್ ಮಾಡ್ತಾ ಇಲ್ಲ. ಹಾಗಾಗಿ ಅದು ಒಂದೇ ರೀಸನ್ಸಿಂದ ಏನಾಗುತ್ತೆ, ಸೊ ಶಿಕ್ಷಕರ ಸಮಸ್ಯೆ ಅಂತಕ್ಕಂಥದ್ದು ಮತ್ತಷ್ಟು ಹೆಚ್ಚು ಹೆಚ್ಚು ಅದು ಕಾಡಲಿಕ್ಕೆ ಅದು ಆರಂಭ ಆಗುತ್ತೆ ಅದು. ಸೊ ಇವ್ರು ಏನು ಮಾಡಿದ್ರೆ ಈಗ K K R D B ಅಧ್ಯಕ್ಷ ಅಜಯ್ ಸಿಂಗ್ ಅವರು ಹೇಗಾದರೂ ಮಾಡಿ seventeen thousand of teacher recruitment ಬಗ್ಗೆ, ಸೊ ಓನ್ಲಿ ಫಾರ್ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಅಲ್ಲಿ ಕಂಪ್ಲೀಟ್ ಶಾಶ್ವತ ಪರಿಹಾರ ಪ್ರೊವೈಡ್ ಮಾಡಲಿಕ್ಕೆ ಹೇಗಾದರೂ ಮಾಡಿ ಅಷ್ಟನ್ನು ಭರ್ತಿ ಮಾಡೋದ್ರ ಸಂಬಂಧ ಹೇಗಾದರೂ ಚರ್ಚೆ ನಾವು ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಸೆವೆಂಟೀನ್ ತೌಸಂಡ್ ಎಲ್ಲ ಒಂದೇ ಭಾಗಕ್ಕೆ ಕಾಲ್ಫರ್ ಮಾಡೋದು ಬಹುತೇಕ ಡೌಟ್ ಆಗಿದೆ. ಬಟ್ ಇದು ಮಾ ಚರ್ಚೆ ಮಾಡ್ತೀನಿ, ಚರ್ಚೆ ಮಾಡ್ಬೋದು ಅಟ್ಲೀಸ್ಟ್. ಈಗ ಟೆನ್ ತೌಸಂಡ್ ಅಂತ ಅಂದ್ಕೊಂಡ್ರೆ ಕೊನೆ ಪಕ್ಷ ಐದು ಸಾವಿರ ಅಂದ್ರೂ ಕರಿಬೋದು, ಹದಿನೇಳು ಸಾವಿರ ಅಂತ ಅಂದ್ಕೊಂಡ್ರೆ ಕೊನೆ ಪಕ್ಷ ಹತ್ತು ಸಾವಿರಕ್ಕೆ ಕರಿಬೋದು, ಎಂಟು ಸಾವಿರ ಕರಿಬೋದು, ಹೀಗೆಲ್ಲ ಇರುತ್ತೆ. ಆದರೆ ನಾವು ಚರ್ಚೆನೇ ಮಾಡದೇ ಇದ್ದಾಗ, ಮನವಿಯನ್ನೇ I think ಸರ್ಕಾರಕ್ಕೆ ಕೊಡದೇ ಇದ್ದಾಗ ಅಥವಾ ಹೇಳದೇ ಇದ್ದಾಗ ಬಟ್ ಅಲ್ಲಿ ಏನೂ ಆಗಲ್ಲ ಅಲ್ಲಿ. ಸೊ ಇವ್ರು ಮಾಡ್ತಿರತಕ್ಕಂಥ ಪ್ರಯತ್ನ ಅಂತೂ it is a welcome, ಅದು ಸ್ವಾಗತ ಮಾಡಬೇಕಾಗಿರ್ತಕ್ಕಂಥ ಒಂದು ವಿಚಾರ ಅದು. ಅವರು ಮಂಗಳವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಬೇಕಾದ್ರೆ ಹೇಳ್ತಾರೆ. ಸೊ ನೋಡಿ, ಅವರು ಈ ಪ್ರದೇಶದಲ್ಲಿ ಅಂದರೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಅಂತ ಶಿಕ್ಷಕರ ಕೊರತೆ ಇರುವುದು ನಿಜ. ಮಂಡಳಿ ಅತಿಥಿ ಶಿಕ್ಷಕರನ್ನು ನೇಮಿಸಬಹುದು, ಪೂರ್ಣ ಪ್ರಮಾಣದಲ್ಲಿ ಶಿಕ್ಷಕರ ನೇಮಕ ಸರ್ಕಾರದ ಹಂತದಲ್ಲಿಯೇ ನಡೆಯಬೇಕಾಗುತ್ತೆ. ನೋಡಿ, ಗೆಸ್ಟ್ ಟೀಚರ್ದು ಮೊದಲನೇ ಸಮಸ್ಯೆ. ಈಗ ಈಗ ಅವ್ರು ಹಂಗೆ ಕಂಟಿನ್ಯೂ ಮಾಡ್ತಾರಾ? ಮಾಡಲ್ಲ. ಎವ್ರಿ ಇಯರ್ ರಿಲೀವ್ ಆಗುತ್ತೆ, ಅವರು ಇವರು ಟ್ರಾನ್ಸ್ಫರ್ ಮತ್ತೊಂದು ಇಲ್ಲಿ ಬಂತು ಅಂದರೆ ಮೂರ್ನಾಲ್ಕು ತಿಂಗಳು ವರ್ಕ್ ಮಾಡ್ತಾರೆ, ಮತ್ತೆ ಹೊರಗಡೆ ಬರ್ತಾರೆ. ಇದೊಂದು ಸಮಸ್ಯೆ. ಆಮೇಲೆ ಕೆಟ್ಟ ರಾಜಕೀಯ ಶಾಲೆಗಳಲ್ಲಂತೂ ಈಗ ಎಲ್ಲ ಕೆಲವು ಕಡೆ ಏನು ಮಾಡ್ತಾರೆ, ಮುಂಚೆನೇ ಬಂದಿದ್ರು ಅವ್ರನ್ನೇ ತಗೋತೀವಿ ಅಂತಾರೆ. ಯಾಕಂದರೆ ಎಕ್ಸ್ಪೀರಿಯನ್ಸು ಆಗಿಲ್ಲದೆ ಇರೋ ಈಗ ಈಗ ಫ್ರೆಷರ್ಸು ಗೆಸ್ಟ್ ಟೀಚರ್ಸ್ಗೆ ಅಪ್ಲಿಕೇಶನ್ ಹಾಕೋಂಗೆ ಇಲ್ವಾ? ಹೊಸದಾಗಿ ಡಿ ಎಡ್ ಮಾಡ್ಕೊಂಡು ಬಂದಿರೋರು, ಬಿ ಎಡ್ ಮಾಡ್ಕೊಂಡು ಬಂದಿರೋರು, ಒಳ್ಳೆ ಮೆರಿಟ್ ಇರೋರು, ಹಾಗಾದರೆ ಇವರು ಹಳಬ್ರನ್ನೇ ಕಂಟಿನ್ಯೂ ಮಾಡೋದಾದರೆ ಹೊಸಬ್ರಿಗೆ ಅವಕಾಶನೇ ಹೇಗಲ್ಲ, ಸುಮ್ಮನೆ ಮನೇಲಿರ್ಬೇಕು ಅವರು. ಅಂದರೆ ನನ್ನೊಂದು ಬೇಸಿಕ್ ಕ್ವಶನ್ ಅಷ್ಟೇ ಇದು. ಈಗ Guest teacher recruitment every time ಆದಾಗಲೂ ಫ್ರೆಷರ್ಸು ಮತ್ತು ಅಲ್ಲಿ ಈಗ ಆಲ್ರೆಡಿ ವರ್ಕ್ ಮಾಡೋರು ಎಲ್ಲವೂ ಆಗ್ತಾರೆ. ಸೊ ಮೆರಿಟ್ ಮೇಲೆ ಮಾಡಬೇಕು, that is very important. ಹಾಗಾಗಿ ಮಾಡಿದಾಗ ಎಲ್ಲರಿಗೂ ಮುಕ್ತವಾಗಿ ಅವಕಾಶ ಸಿಗುತ್ತೆ. ಕೆಲವರೆಲ್ಲ ಇನ್ನೂ ನೋಟಿಫಿಕೇಷನ್ ಆಗಿರಲ್ಲ ಗೆಸ್ಟ್ ಟೀಚರ್ದು, ಲಾಸ್ ಆಫ್ the ಪೇಯಲ್ಲಿ ಮೇ ತಿಂಗಳಲ್ಲೇ ಕರ್ಕೊಂಡು ಮಾಡಿಸ್ತಕ್ಕಂಥ ಪದ್ಧತಿಗಳಂತೂ ಈಗ ಜಾಸ್ತಿ ಆಗಿಬಿಡುತ್ತೆ ಎಲ್ಲ ಕಡೆ. ಈಗ ಅದ್ರ ಬಗ್ಗೆ ಮಾತಾಡೋಕ್ಕೆ ಬೇಡ, ಔಟ್ ಆಫ್ ಇಲ್ಲಿ ಟಾಪಿಕ್ ಆಗಿಬಿಡುತ್ತೆ. ಸೊ ಮ್ಯಾಟ್ರಿಗೆ ಬರೋಣ ಈಗ. ನೋಡಿ, ಇಲ್ಲಿ ಮುಖ್ಯಮಂತ್ರಿಗಳಲ್ಲಿ ಶಿಕ್ಷಕರ ಹುದ್ದೆ ಭರ್ತಿಗೆ ಒತ್ತಾಯ ಮಾಡಲಾಗುವುದು. ಸೊ ಅದನ್ನು ಬಿಟ್ಟರೆ ಇನ್ನೂ ಇಲ್ಲೊಂದಷ್ಟು ಹೇಳ್ತಾರೆ ಅಜಯ್ ಸಿಂಗ್ ಅವರು. ನೋಡಿ ಇಲ್ಲಿದೆ ಅದು. And here we go. S S L C ಫಲಿತಾಂಶ ಸುಧಾರಣೆ ನಿಟ್ಟಿನಲ್ಲಿ ಅನುಭವಿ ಶಿಕ್ಷಣ ತಜ್ಞರ ಸಮಿತಿ ರಚನೆ ಮಾಡಿ ಅವರ ಸಲಹೆಯನ್ನು ಪಡೆದು ಮುಂದಿನ ಕ್ರಮ ಕೈಗೊಳ್ಳಲಾಗುವುದು. ಟೀಚರ್ಸೇ ಇಲ್ಲ ಅಂದಾಗ ರಿಸಲ್ಟನ್ನು ಚೆನ್ನಾಗಿ ಬರಬೇಕು ಅಂತ ಅಪೇಕ್ಷೆ ಪಡೋದು ತಪ್ಪಾಗುತ್ತೆ ನನ್ನ ಪ್ರಕಾರ ಇಲ್ಲಿ. ಸೊ ಕಳೆದ ವರ್ಷ ಮಂಡಳಿಯು ಶಿಕ್ಷಣ ಕ್ಷೇತ್ರಕ್ಕೆ ಮೀಸಲಿಡಲಾದಂಥ ಆರುನೂರ ಐವತ್ತೆರಡು ಕೋಟಿ ರು ಮೊತ್ತದಲ್ಲಿ ಫಲಿತಾಂಶ ಸುಧಾರಣೆ ನಿಟ್ಟಿನಲ್ಲಿ ಕೇವಲ ಮೂರು ಕೋಟಿ ರು ಖರ್ಚು ಮಾಡಿದೆ ಅಂತ. ಅಂದರೆ ಟೋಟಲ್ ಅಲಾಟ್ ಆಗಿದ್ದು ಸಿಕ್ಸ್ ಫಿಫ್ಟಿ ಟು ಕ್ರೋರ್ಸು, ಅದರಲ್ಲಿ ತ್ರೀ ತೌಸಂಡ್ ಸಾರಿ ತ್ರೀ ಕ್ರೋರ್ಸನ್ನು ಅಲ್ಲಿ ಎಕ್ಸ್ಪೆಂಡಿಚರ್ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಈ ಮೊತ್ತ ಹೆಚ್ಚಿಸಲಾಗುವುದು ಅಂತ ಹೇಳಿದ್ದಾರೆ. ಈಗ ನೋಡಿ ಇಲ್ಲಿ ಈ ಒಂದು ಪ್ಯಾರಾಗ್ರಾಫಲ್ಲಿ ಎರಡು ಸಾವಿರದ ಒಂಬತ್ತು ಕೋಟಿ ರು ಖರ್ಚು ಅಂತ ಹೇಳಿದ್ದಾರೆ. ಸೊ ಏನಕ್ಕೆ K K R D B ಮಂಡಳಿಗೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿಗೆ ರಾಜ್ಯ ಸರ್ಕಾರ ಐದು ಸಾವಿರ ಕೋಟಿ ರು ಅನುದಾನ ಘೋಷಣೆ ಮಾಡಿತ್ತು. ಮೂರು ಸಾವಿರ ಕೋಟಿ ರು ಹಂಚಿಕೆ ಮಾಡಲಾಗಿದೆ. ಇದರಲ್ಲಿ ಇದುವರೆಗೂ ಎರಡು ಸಾವಿರದ ಒಂಬೈನೂರು ಕೋಟಿ ರು ಖರ್ಚು ಮಾಡಿದ್ದು, ಬರುವ ಆಗಸ್ಟ್ ಮಾಹೆಯವರೆಗೆ ಉಳಿದ ಅನುದಾನ ಸಹ ಖರ್ಚು ಮಾಡಲಾಗುವುದು ಅಂತ ಹೇಳಿದ್ದಾರೆ. ಸೊ ಇನ್ನೂ ಒಂದಷ್ಟು ಅಮೌಂಟ್ಗಳು ಹಾಗೆ ಉಳ್ಕೊಂಡಿದೆ ಅಲ್ಲಿ. ನೋಡಿ ಇಲ್ಲಿ ಹೇಳ್ತಾರೆ ಈಗ ಸೇಮು ಕಲ್ಯಾಣ ಕರ್ನಾಟಕ ಭಾಗದ್ದೇ ಇದು. ಕಲ್ಯಾಣ ಕರ್ನಾಟಕ ಭಾಗಕ್ಕೆ ದಶಕಗಳ ಹೋರಾಟದ ಫಲವಾಗಿ ತ್ರೀ ಸೆವೆಂಟಿ ಒನ್ ಜೆ ಮೀಸಲಾತಿ ದೊರಕಿದೆ. ಇತ್ತೀಚೆಗೆ ಬೆಂಗಳೂರಲ್ಲೂ ಕೂಡ ಕೆಲವು ಸಂಘಟನೆಗಳು ಇದಕ್ಕೆ ವಿರೋಧವನ್ನು ವ್ಯಕ್ತಪಡಿಸುವುದಕ್ಕೆ ಖಂಡಿಸ್ತೇನೆ ಅಂತ ಹೇಳಿದ್ದಾರೆ. ಸೊ ಈ ಭಾಗಕ್ಕೆ ಸಂವಿಧಾನಬದ್ಧ ಸಿಗಬೇಕಾದ ಸವಲತ್ತು ದೊರಕಿಸಲು ಮತ್ತು ಮೀಸಲಾತಿ ರಕ್ಷಣೆಗೆ ತಾವು ಬದ್ಧರಾಗಿದ್ದೇವೆ, ಯಾವುದೇ ಹಂತದ ಹೋರಾಟಕ್ಕೂ ಹಿಂಜರಿಯುವುದಿಲ್ಲ ಅಂತ ಈಗ ಡಾಕ್ಟರ್ ಅಜಯ್ ಸಿಂಗ್ ಅವರು ಹೇಳಿದ್ದಾರೆ, ಅಧ್ಯಕ್ಷರು K K R D B ಅಂತ. ಸೊ ಅವರು ಏನು ಈ ಒಂದು ಡಿಸೈಡ್ ಮಾಡಿದ್ರೆ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಶಿಕ್ಷಕರ ನೇಮಕಾತಿಯನ್ನು ಮಾಡಲಿಕ್ಕೆ ನಮ್ಮ ಕಡೆಯಿಂದ ಏನು ಪ್ರಯತ್ನ ಆಗುತ್ತೆ ಎಲ್ಲವನ್ನು ಮಾಡ್ತೀವಿ ಅಂತ ಹೇಳಿದರೆ, ಸೊ ಆ ನಿಟ್ಟಲ್ಲಿ ಅವರು ಮುಂದುವರೆದ್ರೆ ಅಟ್ಲೀಸ್ಟ್ ಸೆವೆಂಟೀನ್ ತೌಸಂಡ್ ಅಂತ ಅವ್ರು ಅಂದ್ಕೊಂಡಿದ್ದಾರೆ. ಅಟ್ಲೀಸ್ಟ್ ಅದರಲ್ಲಿ ಎಷ್ಟಾಗುತ್ತೋ ಅಷ್ಟಾದರೂ ಆಗಲಿ ಅಂತ. ಈಗ ಪೂರ್ಣ ಪ್ರಮಾಣದಲ್ಲಿ ಅಲ್ಲಿ ಶಿಕ್ಷಕರ ಸಮಸ್ಯೆ ಹೋಗಲಾಡಿಸೋದಂತೂ ಒಂದೇ ಟರ್ಮಲ್ಲಿ ಸಾಧ್ಯ ಇಲ್ಲ, ಅದು ಅದು ಹಂತ ಹಂತವಾಗಿ ಮಾಡಬೇಕಾಗತ್ತೆ. ಸೊ ಎಷ್ಟಾಗುತ್ತೋ ಅಷ್ಟಕ್ಕಾದರೂ ಇದು ಕರಿಬೇಕು ಅಥವಾ ಅವ್ರು ಮಾಡಬೇಕು ಅಂತ ಅಂದ್ಕೊಂಡ್ರೆ ಈ ಅವರೇ ಹೇಳಿದಾಗೆ ಸಂಬಂಧಪಟ್ಟಂಥ ಈ ರಾಜ್ಯದ ಸಿ ಎಮ್ ಜೊತೆ ಮತ್ತು ಎಜುಕೇಷನ್ ಮಿನಿಸ್ಟರ್ ಜೊತೆ ಇನ್ನೂ ಸಂಬಂಧಪಟ್ಟಂಥ ಮಿನಿಸ್ಟರ್ ಜೊತೆ ಅವರು ದೊಡ್ಡ ಪ್ರಮಾಣದಲ್ಲಿ ಚರ್ಚೆ ಮಾಡಬೇಕಾಗತ್ತೆ. ಸೊ ಅದೆಲ್ಲವೂ ಆಗಲಿ ಅಂತ ಭಾವಿಸ್ತಾ ಆಶಿಸ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದ.